ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈ ದಿನವೂ ಸಹ ನಾವು ಮುಂಜಾನೆಯಲ್ಲಿ ದೇವರಿಗೆ ಕೋಪವನ್ನು ಎಬ್ಬಿಸುವಂತ 4 ವಿಷಯಗಳಲ್ಲಿ ಒಂದು ವಿಷಯದ ಕಂಟಿನ್ಯೂಯೇಷನ್ ಅನ್ನ ನಾವು ನೋಡ್ತೇವೆ. ನಾನು ನಂಬ್ತೀನಿ ಈ ಪ್ರಸಂಗ ನಿಮ್ಮೆಲ್ಲರಿಗೂ ಬಹಳ ಉಪಯೋಗವಾಗಿದೆ ಎಂಬುದಾಗಿ. ಇವತ್ತು ಸಹ ನೀವು ನೋಡಿ ಆಲಿಸಿರಿ. ಮಾತ್ರವಲ್ಲದೆ ನೀವು ಒಂದು ತೀರ್ಮಾನ ಮಾಡ್ರಿ, ಪ್ರತಿದಿನ ಮುಂಜಾನೆ ಬೇರೆ ಯಾರ ಹತ್ರನೂ ನಾನು ಮಾತನಾಡದೆ, ನನ್ನ ಫೋನ್ಗಳಾಗಲಿ ಮಾತ್ರವಲ್ಲದೆ ಬೇರೆ ಯಾವುದನ್ನು ನಾನು ಸಂಪರ್ಕಿಸದೆ ಮೊದಲು ನಾನು ಸೃಷ್ಟಿಕರ್ತನಾದ ದೇವರನ್ನ ಸ್ಮರಿಸ್ತೀನಿ ಎಂಬುದಾಗಿ ತೀರ್ಮಾನ ಮಾಡಿ ನೋಡಿ. ಆ ದಿನವೆಲ್ಲ ನೀವು ಕಾಟಗಳನ್ನ ನೀವು ಆಟ ಆಡಿಸ್ತೀರಾ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡ್ಲಿ. ಆಮೇನ್.
ಮುಂಜಾನೆ ದೇವರ ಹತ್ರ ಸಮಯ ಕಳೆದೆ ಹೋದ್ರೆ ಏನಾಗುತ್ತೆ? ಅದರ ಅರ್ಥ ಏನು? 9 ಕಾರ್ಯ ಎಲ್ಲರೂ ಓದ್ಬೇಕು. ಓದಿ.
ಮುಂಜಾನೆ ಪ್ರಾರ್ಥನೆಯಲ್ಲಿ ದೇವರ ವಾಕ್ಯದಲ್ಲಿ ಸಮಯ ಕಳೆಯದೆ ಇರುವಂತಹ ಒಬ್ಬ ವ್ಯಕ್ತಿ ಯುದ್ಧಕ್ಕೆ ಆಯುಧವಿಲ್ಲದೆ ಹೋಗುವ ಸೈನಿಕನ ಹಾಗೆ ಇರುತ್ತಾನೆ.
ನೋಡಿದ್ರಾ? ನೀವು ಯಾವಾಗ ನೋಡಿ, ಪ್ರತಿದಿನ ನಮಗೆ ಯುದ್ಧ ಇದೆ ಎಲ್ಲ ದೇವ ಮಕ್ಕಳಿಗೆ. ಆದರೆ ಆ ಯುದ್ಧಕ್ಕೆ ಆಯುಧ ಬೇಕು. ಆ ಆಯುಧ ಇಲ್ಲದೆ ಹೋದ್ರಮ್ಮ, ಎಲ್ರು ಗಮನ ಇಡಿ, ನೀ ಸೋತೋಗ್ಬಿಡ್ತೀಯ, ನಾನೇನು ಸೋತೋಗ್ಬಿಡ್ತೀಯ, ಸರಿನಾ? ಸೊ ನಿಮ್ಮ ನಿಮ್ಮ ಫ್ಯಾಮ್ಲಿ ಬಗ್ಗೆ, ನಿಮ್ಮ ನಿಮ್ಮ ಬಗ್ಗೆ ದೇವರು ನಿಮ್ಗೆ ಹೇಳ್ತಾರೆ. ಬೈಬಲಲ್ಲಿ ಏನು ಬರೆದಿದೆ? ಮುಂಜಾನೆ ಎಲ್ಲರೂ ಮನ್ನಾ ತಗೊಳ್ರಿ, ಆಯಾ ಕುಟುಂಬದ ಸಂಖ್ಯೆಗನುಸಾರವಾಗಿ ಒಬ್ಬೊಬ್ಬರು ಮನ್ನಾ ತಗೊಳ್ರಿ. ನೀವು ನಿಮ್ಗೆ ಓದಬೇಕು, ನಿಮ್ಮ ಫ್ಯಾಮ್ಲಿಗೂ ಒಂದು ವಾಕ್ಯ ಕೊಡು ಅಂತ ಹೇಳಿ ದೇವರಿಗೆ ಕೊಡ್ತಾರೆ ದೇವರು. ಎಲ್ಲರೂ ಗಮನ ಇಡಿ. ಅದೇ ಥರ ನಿಮಗೆ ಒಂದು ಚಿಕ್ಕದಾಗಿ ದೇವರು ಮಾತಾಡ್ತಾರೆ. ನಿಮ್ಮೆಲ್ಲರೂ ಕೆಲಸ ಮಾಡ್ತಾ ಇದ್ದೀರಾ, ಟ್ರಾವೆಲಿಂಗ್ ಮಾಡ್ತೀರಾ, ನೀವೆಲ್ಲರೂ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ, ಬಿಸ್ನೆಸ್ಗೆ ಹೋಗ್ತಾ ಇದ್ದೀರಾ, ಮನೆ ಮತ್ತು ನೀವು ಎಜುಕೇಷನ್ ಮಾಡ್ತಾ ಇದ್ದೀರಾ, ಅಥವಾ ಏನೆಲ್ಲ ಕೆಲಸಗಳು ಮಾಡ್ತೀರಾ, ನಿಮಗೆ ದೇವರು ಮಾತಾಡೋಕೆ ಆಸೆ ಪಡ್ತಾರೆ. ಬಟ್ ಆದರೆ ಕೆಲವು ಸಲ ನಾವು ತುಂಬ ಬ್ಯುಸಿ ಆಗ್ಬಿಡ್ತೀವಿ, ದೇವರೇ ಹೋಗು ನಂಗೇನು ಬೇಕು ಅಂತ. ಆವಾಗ ದೇವರು ದುಃಖ ಪಡ್ತಾರೆ. ದೇವ್ರಿಗೆ ನಿನ್ಗೆ ಹೇಳಕ್ಕೆ ಆಸೆ, ನೋಡು ಮಗನೇ ಹಿಂಗೈತೆ ಹಿಂಗೈತೆ ಅಂತ. ಸೊ ನಿಮ್ಗೆ ಆಯುಧ ಸಿಗುತ್ತೆ ಬೆಳಿಗ್ಗೆ.
ಸರಿನಾ? ಭಾರ ತಗೋಬೇಡಿ. ದೇವ್ರ ಹತ್ರ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಭಾರ ತಗೊಳ್ಬೇಡಿ. ನಾನು ಹೇಳ್ತಾ ಇರೋದು ನಿಮಗೆ ಇಷ್ಟೇ ಅವರು ಅಂತನೂ ಹೇಳ್ತಾ ಇಲ್ಲ, ನಾನು ನಿಮಗೆ ಇಷ್ಟೇ ಅವರ್ ಅಂತ ಹೇಳ್ತಾ ಇಲ್ಲ. ಆದರೆ ಬೈಬಲ್ಲು, ಪ್ರಾರ್ಥನೆ, ಒಂದು ಹಾಡು, ದೇವ್ರ ಹತ್ರ ಒಂದು ವಾಗ್ದಾನ ತಗೊಂಡು ನೀವು ಹೋಗ್ರಿ. ಅವ್ರನ್ನ ಸುಮ್ಮನೆ ಬಲವಂತವಾಗಿ ಯಾರು ಭಯದಿಂದ ಮಾಡಬೇಡಿ ದಯವಿಟ್ಟು. ಯಾರು ಓ ಏನೋ ಆಗ್ಬಿಡುತ್ತಂತೆ ಅದಕ್ಕೆ ಅಂತೆ, ಇಲ್ಲ ಇಲ್ಲ, ನೋ, ಲವ್ ಗಾಡ್, ಪ್ರೀತಿಯಿಂದ, ಸರಿನಾ? ಇಲ್ಲದೆ ಹೋದ್ರೆ ನಿಮ್ಗೆ ಆಯುಧ ಇರಲ್ಲ, ಆಯುಧಲ್ಲದ ಸೈನಿಕನಂತೆ ಇರ್ತೀರ. ಎರಡನೇದು,
ಅವನು ಸೈತಾನನ ಕಾಟವನ್ನು ಜಯಿಸುವುದಕ್ಕೆ ಆಗುವುದಿಲ್ಲ.
ಆವತ್ತಿನ ಕಾಟ ಆವತ್ತಿಗೆ ಸಾಕು. ಒಂದೊಂದು ದಿನ ಕಾಟ ಇದೆ ಗೊತ್ತಾ ನಿಮಗೆ? ಬೈಬಲಲ್ಲಿ ಬರ್ದಿದೆ, ನಾನು ಹೇಳ್ತಾ ಇಲ್ಲ, ಮತ್ತೆ ಯಾರಲ್ಲಿ ಬರ್ದಿದೆ. ಸೈತಾನು ನಿನ್ನ ಆಟ ಆಡ್ಸಕ್ಕೆ ಕಾಟ ಹಿಡ್ಕೊಂಡಿದ್ದಾನೆ. ಆದರೆ ಆ ಕಾಟನ ನೀನು ಆಟ ಆಡಿಸ್ಬೇಕಾದ್ರೆ ಮುಂಜಾನೆ ಪ್ರಾರ್ಥನೆ ಮಾಡ್ಬಿಟ್ಟು ಒಂದು ವಾಗ್ದಾನ ಪಡ್ಕೊ, ನಿಂಗೆ ದೇವ್ರ ಐಡಿಯಾ ಕೊಡ್ತಾರೆ, ಸರಿನಾ? ಅವಾಗ ನೀನು ಜಯಿಸ್ಬೋದು. ಮೂರನೇದು, ಎಲ್ಲರೂ ಒಟ್ಟಾಗಿ ಓದೋಣ. ಚುಕ್ಕಾಣಿ ಇಲ್ಲದ ಹಡಗು ಪ್ರಯಾಣ ಮಾಡುವಂತ ವ್ಯಕ್ತಿಯ ಹಾಗೆ ಅಥವಾ ನಾವಿಕನ ಹಾಗೆ ಇರ್ತೀಯ ನೀನು. ಮೂರನೇದು. ಈಗ ನೋಡಿ, ಒಂದು ಹಡಗು ಹೋಗ್ಬೇಕಾದ್ರೆ ನಾವಿಕನಿಗೆ ಕಾಂಪಾಸ್ ಬೇಕು. ಓಕೆ, he needs that. ಅವನ ಕಾಂಪಾಸ್ ಇಟ್ಕೊಂಡು ಏನು ಮಾಡ್ತಾನೆ, ಅದಕ್ಕೆ ತಕ್ಕಂತೆ ಅವನು ಹೋಗ್ತಾನೆ. ಯಾವಾಗ ಅವನಿಗೆ ಆ ಕಾಂಪಾಸ್ ಇಲ್ವೋ ಗೊತ್ತಿಲ್ಲ ಎಲ್ಲಿ ಹೋಗ್ತಾನೆ ಅಂತ. ಯಾವ ಮೂಮೆಂಟ್ ಏನು ಅಲೆ ಏನು ಬಂದರೂ ಅವನಿಗೆ ಗೊತ್ತಾಗಲ್ಲ. ಅದೇ ಥರ ಮುಂಜಾನೆ ನೀವೇನು ಮಾಡಿ ಪ್ರಿಯ ದೇವ್ರ ಮಕ್ಕಳೇ, ನೀವು ದೇವ್ರ ಹತ್ರ ಸಮಯ ಕಳೆದು ಹೋದರೆ ನಿಮಗೆ ಚುಕ್ಕಾಣಿ ಇರಲ್ಲ. That means direction ಇರಲ್ಲ. ಹೆಂಗೋ ಏನೋ ಒಂದು ಮಾಡೋಣ ಅಂದ್ಬಿಟ್ಟು ಏನೋ ಒಂದು ಮಾಡೋಕ್ಕೆ ಹೋಗ್ತಾ ಇರ್ತೀವಿ. Okay, whether you are doing education or profession, job, ministry, ಏನೇ ಇರ್ಬೋದು, ದಯವಿಟ್ಟು ಸರಿ ಇಲ್ಲಿವರೆಗೆ ಹೆಂಗೋ ಆಯಿತು, ಬಟ್ ಈ ವರ್ಷ ಬಹುಮಾನವಾಗಿ ಕೊಟ್ಟಿದ್ದಾರಲ್ಲ ನಮ್ಮೆಲ್ಲರಿಗೂ ಪ್ರಿಯರೇ, ಸಂತೋಷವಾಗಿರಬೇಕು. ನಾನು ನೀನು ಸಂತೋಷ ಉಕ್ಕಿ ಹರಿಬೇಕಂತ ದೇವರಿಗೆ ನಿಮ್ಮೆಲ್ಲರ ಬಗ್ಗೆ ಆಸೆ. Okay, don't think about your mistakes. ನೀವು ಮಾಡಿರೋ ತಪ್ಪುಗಳು ಎಲ್ಲ ಯೋಚನೆ ಮಾಡಿ ನಾನೇನು ಇಲ್ಲ ನಾನೇನಿಲ್ಲ ಹಂಗೆ ಅನ್ಬೇಡ ದೇವ್ರ ಮುಂದೆ. You are complete in Christ. ನೀವು ಕ್ರಿಸ್ತನಲ್ಲಿ ಸಂಪೂರ್ಣರಾಗಿದ್ದೀರಾ. ಸೊ ಈ ವರ್ಷ ದೇವರು ನಿಮ್ಮನ್ನು ಸಂತೋಷದಿಂದ ತುಂಬಿ ನಡ್ಸೋಕ್ಕೆ ಇಷ್ಟಪಡ್ತಾರೆ. ಅಫ್ಕೋರ್ಸ್ ಎಲ್ಲ ಕಡೆ ನಿಮ್ಗೆ ಕೇಳಿಸ್ಕೊಳ್ತಾ ಇದ್ದೀರಲ್ಲ, ವೈರಸ್ ಅಂತೆ, ಅದಂತೆ ಇದಂತೆ ಅದಂತೆ ಎಲ್ಲ ಬರ್ತಾ ಇದೆ. Don't worry about all that. ಅದೆಲ್ಲ ಆ ಕಡೆ ಇದ್ದೇ ಇರ್ತದೆ. ಲೋಕ ಅಂದಮೇಲೆ ಅದು ಇರ್ತದೆ. ಬಟ್ ಆದರೆ ನಿನಗೆ ಡೈರೆಕ್ಷನ್ ಬೇಕಾದರೆ ನೀವು ಮುಂಜಾನೆ ದೇವರೊಂದಿಗೆ ಸಮಯ ಕಳೆಯಬೇಕು. ಡೈರೆಕ್ಷನ್ ಬೇಡ ಅಂದರೆ ಚುಕ್ಕಾಣಿ ಇಲ್ಲದ ಹಡಗು ಪ್ರಯಾಣ ಮಾಡುವಂಥ ನಾವಿಕ ವ್ಯಕ್ತಿಯಾಗಿ ನೀನಿರ್ತೀಯ. ಸರಿ, ನಾಲ್ಕನೇದು ನೋಡೋಣ. ಐದನೇದ? ಐದು. ಓಕೆ, ವೆರಿ ಗುಡ್, ಓದಿ. ನಮ್ಮ ಜೀವಿತದಲ್ಲಿ ಬರುವಂತ ಆ ದಿನದ ಕಾಟ
ಶೋಧನೆಗಳನ್ನ ಜಯಿಸುವುದಕ್ಕೆ ಮುಂಜಾನೆ ದೇವರೊಂದಿಗೆ ಸಮಯ ಕಳೆಯುವುದರಿಂದ ಸಹಾಯ ಮಾಡುತ್ತದೆ.
ದೇವರೊಂದಿಗೆ ದೇವರ ವಾಕ್ಯದೊಂದಿಗೆ ಸಮಯ ಕಳೆಯದೆ ಹೋದರೆ, ದೇವರಿಂದ ಮಾರ್ಗದರ್ಶನ ಪಡೆಯದೆ ಹೋದರೆ ಹೇಗೆ ಅವುಗಳನ್ನ ಜಯಿಸುವುದಕ್ಕಾಗುತ್ತದೆ? ಆಗಲ್ಲ. ಅಷ್ಟೇ, ಅದೇನೇ ರಿಸಲ್ಟ್, ಆಗಲ್ಲ.
ಎಷ್ಟೋ ಕಾರ್ಯಗಳು ನಿನ್ನ ಕೈನಲ್ಲಿ ಆಗಲ್ಲ. ಆ ಸೆಟ್ಲ ಎಲ್ಲೇದು ಆ ಎಲ್ಲೇದು ಅಂತೀಯ ಅಲ್ವಾ? ಇಲ್ಲ ಆಗಲ್ಲ ಆಗಲ್ಲ ಅಂತೀಯ. ನನ್ನನ್ನು ಬಲಪಡಿಸುವ ಆತನಲ್ಲಿ ಇದ್ದುಕೊಂಡು ನಾನು ಎಲ್ಲಕ್ಕೂ ಶಕ್ತನಾಗಿದ್ದೇನೆ ಅನ್ನೋದು ನಿನ್ನ ಜೀವಿತಕ್ಕೆ ಇರುವಂಥದ್ದು. ಪ್ರಿಯರೇ, ನಾವು ಎಲ್ಲರೂ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕಾಗಲ್ಲ, ಬಟ್ ನಮ್ಮ ಪ್ರಾಬ್ಲಮ್ನ ಸಾಲ್ವ್ ಮಾಡುವಂಥ ಒಂದು ಡೈರೆಕ್ಷನ್ ದೇವರು ನನಗೆ ನಿನಗೆ ಕೊಡ್ತಾರೆ ಅಲ್ವಾ? ಎಲ್ಲರೂ ಪ್ರಾಬ್ಲಮ್ ಸಾಲ್ವ್ ಮಾಡೋ ಹಾಗಿದೆ, ದೇವ್ರು ಏನಕ್ಕೆ? ಎಲ್ಲರೂ ಗಮನ ಇಡಿ. ಅವ್ರು ನನ್ನ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು, ಇವ್ರು ನಂದು ಮಾಡ್ಬೇಕಂದ್ರೆ ದೇವ್ರು ಏನಕ್ಕೆ ಹಂಗಾರೆ? ದೇವ್ರು ನಮ್ಮೆಲ್ಲರೂ ಇಂಡಿವಿಜುವಲ್ ಕುಟುಂಬವಾಗಿ ಇಟ್ಟಿರೋದು ಯಾಕೆ? ನಿಮ್ಮ ಕುಟುಂಬ ನೀವು ಸಾಲ್ವ್ ಮಾಡ್ರಿ, ನಿಮ್ಗೆ ಸಾಲ್ವ್ ಮಾಡೋಕ್ಕಾಗದೆ ಹೋದ್ರೆ ನಾನು ಮಾಡ್ತೀನಪ್ಪ ಅಂತ ದೇವ್ರು ಹೇಳ್ತಾರೆ ಅಲ್ವಾ? ಸೊ ಹೀಗಾಗಿ ಎಷ್ಟೋ ಜನ ಜಯಿಸಕ್ಕೆ ಆಗ್ತಾ ಇಲ್ಲ, ಆಗ್ತಾ ಇಲ್ಲ. ಆಗದೆ ಇರೋದಕ್ಕೆ ಕಾರಣ ಏನು? ದೇವರು ಅವತ್ತು ಬೆಳಿಗ್ಗೆ ನಿನ್ಗೇನಾದ್ರೂ ಡೈರೆಕ್ಷನ್ ಕೊಡ್ತಾರಮ್ಮ, ಸ್ವಲ್ಪ ಕಾಯಬೇಕು, ಕಾಯಬೇಕು. ಕೆಲವು ಹೆಣ್ಮಕ್ಳಿಗೆ ದೇವ್ರೇನು ಹೇಳ್ತಾರೆ ಅಂದ್ರೆ, ಇವತ್ತು ಬಸ್ಸಲ್ಲಿ ಹೋಗ್ಬೇಡ, ಆಟೋದಲ್ಲಿ ಹೋಗು ಅಂತಾರೆ. ಕೆಲವರಿಗೆ ಆಟೋದಲ್ಲಿ ಹೋಗ್ಬೇಡ, ಬಸ್ಸಲ್ಲಿ ಹೋಗು ಅಂತಾರೆ. ಯಾಕಂದ್ರೆ ಆಟೋದಲ್ಲಿ ಹೋದ್ರೆ ಒಬ್ಬ ಕಾಯ್ತಾವನೇ, ಅವ್ನು ನೀನು ಎಲ್ಲಿ ಏನು ಮಾಡ್ಬಿಡ್ತಾನೋ ಗೊತ್ತಿಲ್ಲ. ಅದಕ್ಕೆ ಬೆಳಿಗ್ಗೆ ನೀ ಬೈಬಲ್ ಹೋದ್ರೆ, ಪ್ರಾರ್ಥನೆ ಮಾಡಿದ್ರೆ ನಿಂಗೆ ಡೈರೆಕ್ಷನ್ ಕೊಡ್ತಾರೆ ದೇವರು.
ನಾನು ನಂಬ್ತೇನೆ ಈ ಮೆಸೇಜ್ ಮೂಲಕ ನೀವೆಲ್ಲರೂ ಆಶೀರ್ವಾದ ಹೊಂದಿದ್ದೀರೆಂಬುದಾಗಿ ಒಂದು ತೀರ್ಮಾನ ಮಾಡಿ. ಮುಂಜಾನೆ ಮೊದಲನೇ ಸಮಯ ಅದು ದೇವ್ರ ಸಮಯ, ದೇವ್ರು ಕೊಡ್ರಿ. ಯೇಸು ಸ್ವಾಮಿ ನಿಮಗಾಗಿ ಎದುರು ನೋಡ್ತಾ ಇರ್ತಾರೆ. ಹೀಗಾಗಿ ಪ್ರಿಯ ದೇವರ ಮಕ್ಕಳೇ, ಕರ್ತನಿಗೆ ನಿಮ್ಮ ಮುಂಜಾನೆ ಸಮಯವನ್ನು ಕೊಟ್ಟಾಗ ಎಲ್ಲ ಕಾರ್ಯಗಳು ನಿಮ್ಮನ್ನ ಹಿಂಬಾಲಿಸ್ತದೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣ. ಪರಮ ಪ್ರೀತಿಯುಳ್ಳ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡಿರಿ, ಅವುಗಳ ಕೂಡ ಇವೆಲ್ಲ ನಿಮಗೆ ದೊರಕ್ತದೆ ಎಂಬುದಾಗಿ ನೀನು ಹೇಳಿದ್ಯಲ್ಲಪ್ಪ. ತಂದೆ ಆದ ದೇವರೇ, ಈ ಸಂದರ್ಭದಲ್ಲಿ ಸ್ವಾಮಿ, ಇನ್ನು ಮೇಲೆ ಮುಂಜಾನೆ ಸಮಯವನ್ನ ನಿನಗೆ ದೇವರೇ ಅರ್ಪಿಸಲಿಕ್ಕೆ ಎಲ್ಲ ದೇವ ಮಕ್ಕಳಿಗೆ ಕೃಪೆ ಕೊಡಪ್ಪ. ಇವತ್ತು ಯಾರ್ಯಾರು ಕಾಯಿಲೆ ವೇದನೆಯಿಂದ ಕಷ್ಟಪಡ್ತಾ ಇದ್ದಾರೋ ಅವ್ರಿಗೂ ಬಿಡುಗಡೆ ಮಾಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ.
ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.